ತಿಂಡಿಯನಾ ಪೀಚು ದಿ ಹೋ ಏ ಅವ್ರು ಏಳು ಕೊಟ್ಟಾರ ತಿಳಬೇಡಿ ಓನಿ ಸಂತ ಹೇಳಿ ಬಾ ನೀ ಬ ಬಾ ಕಡೆ ತಿಂಡಿ ಇದ್ದನ ನನ್ಗೆ ಮುಂದೆ ಬರ್ಬೇಕು ನೀ ಬಾ ಲಕ್ಷ್ಮಿ ಬಾ ನೀ ಮೌನ್ ಬಾ ಬಾ ನಿಮ್ಮ ಬಾ ಏ ನನ್ ತಿಂಡಿಯನ್ ನೋಡಬ್ರು ಬಯ್ಯಾರ ನೋಡಿ ಇಲ್ಲಿ ಬಂದ್ ನಿಂತಿರಲಿಲ್ಲ ನಿಂತೀನಿ ಬಂದು ನಿಂತ್ರ ಏ ಅಕ್ಕ ನೀ

ಇಕಡ ಸನಿ ಬರಾಕ್ ಹೋದಲ್ಲ ಪಾಪ ನಾವು ನಮ್ಮ ಹಣಮಂತನ ಅಂಜ ನೆನ್ ಬರ್ತೀವಿ ನೀನ ಇಟ್ಟ ಇದಿ ಇಟ್ಟ ಇದ್ರ ಕುಂತ ಬಿಡ್ತೀವಿ ಇಬ್ರು ಮ್ಯಾಲ ಏನಾಗೈತೆ ಮನಸ್ಸ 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 ಏನೇನ್ ತಪ್ಪು ತಿಳ್ಕೊತ ನೀನು ನಿನ್ ಮನಸ್ಸೊಂದ ಮತ್ತೇನ್ ತಿಳ್ಕೊ ನೀನು ಬರ ತಪ್ಪು ತಿಳ್ಕೊಳ್ತೇವ ಮನಸ್ಸೊಂದ್ ಬಿಟ್ರೆ ಬ್ಯಾರ ಯಾವ್ದು ಆಡದಿಲ್ಲ ಒಂದು ಎಲ್ಲಾನು ದೊಡ್ಡದೈತೆ ಆದರೂ ನೋಡಲ್ಲ ಈ ಹೈಟ್ ವೇಟ್ ಕೈ ಕಾಲು ಹಂಗಲ್ಲ ಶಂಕರ ಹಳ್ಳಿ ಊರಾಗ ಫೇಮಸ್ ಚಾ ಚೋಡಾ ಅದ ಹಳ್ಳಿ ಊರಾಗ ಫೇಮಸ್ ಚಾ ಚೋಡಾ ಸಿಟಿ ಊರಾಗ ಫೇಮಸ್ ಇಡ್ಲಿ ವಡಾ ಹಾ ಏನು ದಪ್ಪ ಇವ್ರು ನಡಾ ಇಲ್ಲ ಏ ಹೆದ್ರು ಮಾಡ ನಮ್ಮ ಅಕ್ಕನ ಹೆದ್ರು ಮಾಡಾಕ ಹೊಡ ಮಿಸ್ ಇಂಡಿಯಾ ಅದಾಳ ನಮ್ಮ ಅಕ್ಕ ಮಿಸ್ ಇಂಡಿಯಾ ಅಪ್ಪಾಜಿ ಅಪ್ಪಾಜಿ అప్పాజ్ అనా బిస్లాగ కూడి たら పంట హోగరు తిరుగుసా ని సంత అతే అక్క ఒకసారే నేను సంత ని ತೋರಿಸవా

ನೀರ ಹತ್ತು ಹತ್ತು ರೂಪಾಯಿ ಬಾಟ್ಲಿ ಕುಡಿತಾರ ನೀರ್ ಡೈಲಾಗ್ ಹೇಳಿ ತಡೀಲಿ ಮಾಡ್ಲಿ ಹತ್ ರೂಪಾಯಕ್ ಬಂದು ಕುಡಿತಾರ ಬಾಟ್ಲಿ ನೀರ್ ಎರಡ್ ನೂರ್ ರೂಪಾಯಿಕ್ ಲೀಟರ್ ಕುಡಿತೇವಿ ನಾವು ಬೀರ್ ಬಿಜಾಪುರ ಐತಿ ಊರ ಗೋನ ಹುಡ್ಗುರ್ ಕೈಯಾಗ ಸಿಕ್ಕ್ರ ಹದ್ನೂರ್ ರಾತ್ರಿ ಸಿಕ್ಸೋ

ಅಕ್ಕಗೆ ಹೆಂಕಿ ಯೋಸ್ತರ ಏನು ನಮ್ಮೂರೈತಿ ಆಲ್ ಮಟ್ಟಿ ನಾ ಹೇಳ್ತೀನಿ ಎದಿ ಮುಟ್ಟಿ ನಮ್ಮ ದೋಸ್ತರು ಎಲ್ಲರೂ ನಿರ್ಧಾರ ಇಲ್ಲಿ ತೊಡಿ ತಟ್ಟಿ ಉತ್ತರ ಫೇಮಸ್ ಕರ್ನಾಟಕದೊಳಗಸ್ ರೊಟ್ಟಿ ಮೈಲಾರ್ಯ ಏನು ಪಳಪಳ ಇವರು ಇವ್ರು ಅಕ್ಕಂಗ್ಯಾರ ತುಟ್ಟಿ ಶಂಕರ ಪಟಕ ಬೆಳ್ತಾನು ಬಂದು ನೀನ ಕಟ್ಟಿ

ஏன் திருக்கோட்டி நம் அக்க நோடி

ఏ, సుమ నీంద రండి అవ్వ. ఆ, హంగనో మాట. ఏనన్నా తిగుతదేవో నీను. పోదా. గ్యాప్ కొడబడ. మాట కొణ ముందు స్క్రిప్ట్ తోణ. హ. హ. ఆ, ఆ, అక్క తంగె రోడి హంగ నితరు. అదజర్ సార్ తేజర్ విద్యుత్ కట్టి తెనెలు. కట్టి తోలే మాటాడు. ఏన్ బర్ది కూర్చీ ముడదేతే ఐతేదు. ಗೊತ್ತేగలేతేవ. హాయ్ కనాతినే. సుమ నీందర్తి హ్హేళే. హ్హేళే. హ్హేళే.

ಶಂಕ್ರ್ಯಾವ್ ಶಂಕ್ರಾವ್ ಶಂಕ್ರ್ಯಾವ ನೀ ಮಗ ಅಲ್ಲ ಹೋಗಿ ಮಗ ಬಿಡೋನಿ ಮಗ ಶಂಕ್ರ್ಯಾವ ಒದ್ ಮುರಿತೀನಿ ನಿನ್ನ ಸೊಂಟ ಹುಟ್ಬಾಲ್ ತೈಕ್ ನಿ ಕಂಟ ಮುಣಿ ಖಂಟ ತೋತ ಘಂಟ ಘಂಟ ಮಗನ ಈ ಕೈ ಕರ್ನಾಟಕದ ಆಸ್ತಿ ಇದರಲ್ಲಿ ಹಿಡಿದು ಒಂದು ಇಲ್ಲಿ ಗುದ್ದು ಬಿಟ್ಟೆ ಬಿಟ್ಟೆಬ್ರು ಮಗನ ಹೊಟ್ಟೆಗಾಸಿ ಜಂಪ್ ಮಾಡ್ಬೇಕು ಉಂಡಿ ಉಂಡೆ ಮಗನ ನಾನು ನೀನು ಹೊಟ್ಟೆ ಹೊಡೆ ಹಾರಿಸಿ ಕುಂಡಿ

ಶಂಕ್ರಿಯಾಗಿ ಇದು ಭಾಳ ಮಗನ ಇದು ಏನೇ ಹೇಳ್ತಾರಲ್ಲ ಸಾಕಿಗೆ ನಿ ನಿಮ್ಮವವ್ವ ಓಡಿ ಹೋಗಿದ್ ಬದ್ಲಿ ಮತ್ತು ಯಾ ಯಾವುದ್ರೇ ನೀನು ಒಂದು ಹುಡುಗಿಗೆ ತೊಗೊಂಡು ಓಡಿ ಹೋಗಿದ್ರೆ ನಾನು ನಿಮ್ಮವವ್ವ ಆರಾಮ ಇರ್ತಿದ್ದೆವು ಸಬ್ಝಕ್ಕ ಬೆಣ್ಣೆ ತಿಂದು ಮಗಲ್ಲ ನಾ ಆಗ್ಯಾ ಹುಡುಗಿ ಕರ್ಕೊಂಡು ಹೋಗಿನ ಆ ರಾತು ಬಂದು ತಲೆ ಅಡಿ ತಂಗ ಕರಿತು ತುತ್ತು ತತ್ತು ಹೇಳಿ ಬಿಡೋಲ್ಲ ಅದು ಕ್ಯಾಪ್ ಕುಡಿದು ಹೇಳಿ ಬಿಡು ನೀನು ಏನು ಹೇಳಿದ್ರು ಮಗ್ತೈತಿ ಮಂದಿ ಬ್ಯಾಡದು ಯಾಕ ಅದು ಬ್ಯಾಡ ತಿಳ್ಯಾಕತ್ತಿನಲ್ಲ ತುತ್ತನು ಆಯ್ತು ಮಗನ ನನಗಂತೂ ಲೆಕ್ಕ ಬರೋದಿಲ್ಲ ನಾ ಹೋಕ್ಕೀನಿ ಈಗ ಮಗನ ಎಲ್ಲಿ ಹೊಕ್ಕಿ ಹೋಕ್ಕಿನ್ ಯೂಟ್ಯೂಬ್ ನ ಎತ್ತಲ್ಲ ಅಂತ ಡೈಲಾಗ್ ಹೊಡಿಕಿ ಹಂದಿ ಹಿಡೀನು ಚಪ್ಪಲಿ ಹೊಲಿಯ ಒಂದು ಅಲೆ ನಿಮ್ಮ ಅಪ್ಪ ಹೊತ್ತೀನಿ ಗಂಡ ಸಣ್ಣ ನನ್ನ ಮ್ಯಾಗ ಒಂದು ಹಾಡ ಹಾಡಿ ಬಿಡಲೆ ನಿಂದ ಮ್ಯಾಗ ಹಾಂ ಏ ಬೇಡ ಮಗನ ಇನ್ನ ಈ ಊರ ರು ಮ್ಯಾಗ ಒಂದು ಹಾಡ ಹಾಡು ಅಂದ್ರೆ ಹಾಡ್ದ ನಿನ್ನ ಮ್ಯಾಗ ಆಡೋಲ್ಲ ಏ ಹಾಡುಲೇ ಹಾಡ್ಲ ಯಾಕೆ ಹಂಗೆ ಹೇಳ್ತೇನೂ ಮಗನ ನಿಮ್ಮ ಹಬ್ಬದಿಲ್ಲ ನಾನು ನಾನು ನಿನ್ಗೊಂದಿಲ್ಲ ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗೇಡ ಕಾಮಿಡಿ ಮಾಡ್ಕಂತ ಒಡತಾನ ಶಡ್ಡ ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ್ಗೆಡ್ಡ ಕಾಮಿಡಿ ಹುಟ್ಟಿ ಬಂದ ನಮ್ಮ ಗೇಡ್ಡ ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ ನಗ್ಸಾಕಂತ ಹುಟ್ಟಿ ಬಂದನ ಈ

ಮೂರು ಹಾ ನಾನು ಹೊಯ್ಕೋತಲೇನ ಯಾಕ್ಲೇ ಒಂದ ಯಾವದಿ ಹಿಡಿ ಮೂರು ಅಂತ ಗುತಿ ಹಿಡಿದಿ ಮತ್ತೆ ದಿನ ಯಾಡ ಏನು ಮಾಡ್ತಿ ನಾ ತೇತ ಯಾಡ ನನಗೆ ಇರ್ಲಿ ಹೋಗ್ ನೀತು ಇವ ಮಗ ಅಲ್ರಿ ಇವ ಬೊಳಿ ಮಗ ಬೊಳಿ ಮಗ ನೀ ನೀ ಆಯ್ತು ಎಲ್ಲರಿಗೂ ನಮಸ್ಕಾರ ರೀ ಧನ್ಯವಾದಗಳು ನಾವು ಹೊಸದಾಗಿ ಕಾಮಿಡಿ ಮಾಡಾಕತ್ತೂಟ್ಯೂಬ್ ಚಾನಲ್ ಮಾಡಿ ಹಣಮಂತಿ ಅಂತ ಇಬ್ರು ತಂದೆ ಮಕ್ಳು ಮಾಡಕತ್ತೀವಿ ಎಲ್ಲೂ ಆಶೀರ್ವಾದ ಮಾಡ್ರಿ ತಗೋತಾನ ಕಾರ ಊರವರೆಗಿರ್ತೈತಿ ಬಾರ ಗುಡಿ ಮುಂದಿರ್ತೈತಿ ಗೋನಾಳ ಗ್ರಾಮದ ಗುರು ಯಾರು ಎಲ್ಲರೂ ಇದ್ದಂಗ ಗುಡಿ ಒಳಗಿನ ದೇವ್ರ ನಮಸ್ಕಾರ ಓಕೆ ಯು ಹಣಮಂತಣ್ಣ ಥ್ಯಾಂಕ್ ಯು ಶಂಕರು ನಮ್ಮ ಮತ್ತೊಂದು ಗೀತೆಗೆ ಧ್ವನಿ ಆಗಬೇಕು ನಮ್ಮ ಟ್ರೆಂಡಿಂಗ್ ಅಣಾಜಿ ಅವರಂತ ಮಹಿಳೆಯರು